ಸರ್, ಈಗ ಸಚಿವರಿಗೆ ಅವ್ರದ್ದೇ ಪರ್ಸ್ನಲ್ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ಸರ್. ಇಲ್ಲಿ almost personal interest ninety percent ಇದ್ದರೆ ಇವರು ಪಬ್ಲಿಕ್ ವರ್ಕ್ ಬರೀ ಟೆನ್ ಪರ್ಸೆಂಟ್ ಮಾಡ್ತಾರೆ. ಅದು ಹಂಗಿರ್ಬಾರ್ದು ಸರ್. ಪರ್ಸ್ನಲಿ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಇದ್ದು ನೈಂಟಿ ಪರ್ಸೆಂಟ್ ಪಬ್ಲಿಕ್ ವರ್ಕ್ಗೆ, ಪಬ್ಲಿಕ್ಗೆ ಅಂತ. ಯಾಕೆಂದರೆ ಒಬ್ಬ ಸಚಿವರು ಅಂತಂದರೆ ಇಡೀ ದೆ- ರಾಜ್ಯಕ್ಕೆ ಸರ್, ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಸೀಮಿತ ಅಲ್ಲ ಅದು. ಬರೀ ಅವ್ರ ರಾಜ್ಯದವ್ರು ಬಂದ ಅವ್ರ ಅವ್ರ ಕಾನ್ಸ್ಟಿಟ್ಯೂನ್ಸಿಯವ್ರು ಬಂದ ಕೊಡೋಷ್ಟು ಪ್ರಿಫರೆನ್ಸು ಇಡೀ ರಾಜ್ಯದ ಜನತೆಗೆ ಯಾರು ಬಂದರೂ ಅಷ್ಟೇ ಪ್ರಿಫರೆನ್ಸ್ ಕೊಡಬೇಕು. ಯಾಕೆಂದರೆ ನಾನು ಮೆಜಾರಿಟಿ ನೋಡಿ, ಇವಾಗ ಎಲ್ಲೇ ಹೋಗಿ ಸರ್, ಯಾವುದೇ ಎಮ್ ಎಲ್ ಎ ಮಿನಿಸ್ಟರ್ಸ್ ಹತ್ರ ಹೋಗಿ, ಅವ್ರ ಕಾನ್ಸ್ಟಿಟ್ಯೂನ್ಸಿ ಹತ್ರ, ಅವ್ರ ಕಾನ್ಸ್ಟಿಟ್ಯೂನ್ಸಿ ಅಂತ ಅಂದರೆ ಏನೋ ಒಳ್ಳೆ ಒಂದು ಅವ್ರದ್ದೇ ಫ್ಯಾಮಿಲಿಯನ್ನು ಸ್ವಂತ ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತಾರೆ. ಅದ ಅದಾಗಬಾರ್ದು ಸರ್. ಯಾಕೆಂದರೆ ಒಬ್ಬರು ಸಚಿವರು ಅಂತಂದರೆ ಇಡೀ ರಾಜ್ಯದ್ದು ರಾಜ್ಯಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು. ಯಾವುದೇ ಮೂಲೆಯಿಂದ ಬಂದರೆ ಅವರು ಕಷ್ಟ ಇದ್ದರೆ ಮಾತ್ರ ಸಚಿವರ ಹತ್ರ ಬರ್ತಾರೆ, ಇಲ್ಲ ಒಬ್ಬ ಸಿ ಸಿ ಎಮ್ ಹತ್ರ ಬರ್ತಾರೆ. ಇಲ್ಲಿ ಒಬ್ರು ಇಬ್ರು ಬಂದಿಲ್ಲ ಸರ್. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಅವರ ಅಳಲನ್ನ ಕೇಳಿಕೊಂಡು ರಾಜ್ಯಕ್ಕೆ ಮನವಿ ಮಾಡೋದ್ರ ಮುಖಾಂತರ ಶಾಂತಿಯುತ ಪ್ರತಿಭಟನೆ ಮಾಡಿರೋದು. ಇಷ್ಟೆಲ್ಲ ಮಾಡಿದ್ರು ಕೂಡ ನೀವು ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಇದು ಮುಂದೆ ಇದು ಕಂಟಿನ್ಯೂ ಆಗುತ್ತೆ ಸರ್. ಹೇಳ್ತಾ ಇದೀನಿ, ಇವಾಗ ನಾವು ಐವತ್ತು ಸಾವಿರ ಜನ ಸೇರಿದ್ವಿ, ನೆಕ್ಸ್ಟ್ ಐದು ಲಕ್ಷ ಅಲ್ಲ ಸರ್, ಹತ್ತು ಲಕ್ಷ ಜನ ಬೇಕಾದ್ರೂ ವಿದ್ಯಾರ್ಥಿಗಳು ನಾನು ಸೇರಿಸ್ತೀವಿ ಸರ್.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.